ಕೆಲವಷ್ಟು ಕಟ್ಟುಪಾಡುಗಳನ್ನು ತಿಳಿಸುತ್ತಾರೆ.
ಏನದು?
ಅದೇ ರೀತಿಯಾಗಿ ನಡೆದುಕೊಂಡು ಬರಬೇಕಾದ್ದು ನಿಮ್ಮ ಕರ್ತವ್ಯ.
ಅಪ್ಪಣೆ.
ನನಗೊಂದು ದಿವ್ಯವೂ ಭವ್ಯವೂ ಆಗಿರುವಂತಹ ಮಂದಿರವನ್ನು ನಿರ್ಮಾಣ ಮಾಡಬೇಕು.
ಅಪ್ಪಣೆ.
ಅಲ್ಲಿ ಈ ಸ್ವರೂಪದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಬೇಕು.
ಅಪ್ಪಣೆ.
ಇನ್ನು ನನ್ನ ಪರಿವಾರ ಗಣಗಳಿಗೆ ಪ್ರತ್ಯೇಕ ಪ್ರತ್ಯೇಕ ಗುಡಿಗಳನ್ನು ನಿರ್ಮಾಣ ಮಾಡಬೇಕು.
ಅಪ್ಪಣೆ.
ಅಲ್ಲಿ ಗಣಗಳನ್ನು ಪ್ರತಿಷ್ಠಾಪಿಸಬೇಕು.
ಅಪ್ಪಣೆ.
ಕ್ಷೇತ್ರ ನಿರ್ಮಾಣವಾದ ಮೇಲೆ ತ್ರಿಕಾಲದಲ್ಲಿ ಬ್ರಾಹ್ಮಣರಿಂದ ಪೂಜೆಯನ್ನು ನೆರವೇರಿಸಬೇಕು.
ಅಪ್ಪಣೆ.
ಇನ್ನು ವರುಷಕ್ಕೊಮ್ಮೆ ಮಕರ ಸಂಕ್ರಾಂತಿಯ ದಿನದಂದು ವಿಶೇಷವಾದ ಹಾಲಾಪುವ ಕೆಂಡ ಸೇವೆಯನ್ನು ನೆರವೇರಿಸಬೇಕು.
ಅಪ್ಪಣೆ.
ಇನ್ನು ನನ್ನ ಕ್ಷೇತ್ರದಲ್ಲಿ ನಡೆಯಬೇಕಾದ ಸೇವೆಗಳು ಹೂವಿನ ಪೂಜೆ, ರಂಗ ಪೂಜೆ, ರುದ್ರಾಭಿಷೇಕ, ಮಂಗಳಾರತಿ, ಚೆರುವಿನ ಪೂಜೆ, ಹೀಗೆ ಇತ್ಯಾದಿ ಇತ್ಯಾದಿ ಸೇವೆಗಳು ಕ್ಷೇತ್ರದಲ್ಲಿ ನೆರವೇರಿಸಬೇಕು.
ಅಪ್ಪಣೆ.
ಇನ್ನು ನನಗೆ ಪ್ರೀತ್ಯರ್ಥ ಅದುವೇ
ಬೆಳಕಿನ ಸೇವೆ ಅಂದ್ರೆ ಏನು ದೇವ್ರೇ?
ನನ್ನ ಚರಿತ್ರೆ ಅದಕ್ಕೆ ಯಕ್ಷಗಾನ ಬಯಲಾಟ ಎನ್ನುವುದಾಗಿ ಇನ್ನೊಂದು ಹೆಸರು. ಯಾವುದೇ ವ್ಯಕ್ತಿಯಾಗಲಿ ಮನೆವಾರತೆ ವಿಚಾರದಲ್ಲಿ ಕಷ್ಟ ಹೊಂದಿದಾಗ, ವ್ಯಾವಹಾರಿಕವಾಗಿ ನಷ್ಟ ಹೊಂದಿದಾಗ, ಸಂತಾನ ಕಾಣದೇ ಇದ್ದಲ್ಲಿ ನನಗೆ ಪ್ರೀತ್ಯರ್ಥವಾದಂತಹ ಬೆಳಕಿನ ಸೇವೆಯನ್ನು ಹೇಳಿಕೊಂಡಲ್ಲಿ ಅವರ ದುರಿತವನ್ನು ಹೋಗಲಾಡಿಸಿ ಸುಖವನ್ನು ಪ್ರಾಪ್ತಿಸಿಕೊಡುತ್ತೇನೆ. ಬೆಳಕಿನ ಸೇವೆಯನ್ನು ಹೇಳಿಕೊಂಡು ಮರೆತು ಬಿಟ್ಟಲ್ಲಿ ಕಷ್ಟ ತಪ್ಪಿದ್ದಲ್ಲ. ಎಚ್ಚರ, ಎಚ್ಚರ, ಎಚ್ಚರ.
ಇಲ್ಲಿದೆ ಎಲ್ಲರ ನ್ಯಾಯಾಲಯ, ಇಲ್ಲಿದೆ ಎಲ್ಲರ ನ್ಯಾಯ, ಭಕ್ತರ ಹೃದಯದ ದೇವಾಲಯ, ಬ್ರಹ್ಮಲಿಂಗೇಶ್ವರ ನ್ಯಾಯಾಧೀಶ, ಬೆಳಕಿನ ಸೇವೆಯ ಭಾಗ್ಯದಾತ. ನ್ಯಾಯಾಲಯ, ಭಕ್ತರ ಹೃದಯದ ದೇವಾಲಯ, ನ್ಯಾಯಾಲಯ, ದೇವಾಲಯ.
ಭವಯ್ಯ.